ನಮಸ್ಕಾರ, welcome to Yo T V Kannada. ಇಂದು ಹೊಸ ವರ್ಷವು ಚೈತ್ರ ಮಾಸದ ಶುಕ್ಲ ಪಕ್ಷದ ಯುಗಾದಿಯೊಂದಿಗೆ ಪ್ರಾರಂಭವಾಗುತ್ತದೆ. ಈ ಬಾರಿಯೂ ಕೂಡ ಇಂದು ಹೊಸ ವರ್ಷವು ಯಾವ ರಾಶಿಗೆ ಅದೃಷ್ಟವನ್ನು ಉಂಟು ಮಾಡಲಿದೆ, ಯಾವ ರಾಶಿಗೆ ದುರಾದೃಷ್ಟಕರವಾಗಲಿದೆ ಎಂದು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ಈ ಬಾರಿ ಹಿಂದೂ ಹೊಸ ವರ್ಷವು ಏಪ್ರಿಲ್ ಒಂಬತ್ತರಿಂದ ಪ್ರಾರಂಭವಾಗಿತ್ತು. ಇಂದು ಹೊಸ ವರ್ಷವನ್ನ ಯುಗಾದಿ ಎಂದು ಸಹ ನಾವು ಕರೆಯುತ್ತೇವೆ. ಇಂದು ಹೊಸ ವರ್ಷದಂದು ಅನೇಕ ಶುಭ ಯೋಗಗಳು ರೂಪುಗೊಳ್ಳುತ್ತವೆ. ಇದು ಕೆಲವು ರಾಶಿ ಚಿಹ್ನೆಗಳ ಜನರಿಗೆ ಹೆಚ್ಚಿನ ಲಾಭವನ್ನು ಉಂಟು ಮಾಡಲಿದೆ. ಅದರಲ್ಲಿ ಕೆಲವು ರಾಶಿ ಚಿಹ್ನೆಗಳಿಗೆ ಹೇಗಿರಲಿದೆ ಈ ಇಂದು ಹೊಸ ವರ್ಷ ಎಂದು ಇಲ್ಲಿ ನಾವು ತಿಳಿಯೋಣ. ಮೊದಲನೇದಾಗಿ, ಇಂದು ಹೊಸ ವರ್ಷದಿಂದ ಮೇಷ ರಾಶಿಯವರ ಅದೃಷ್ಟವು ಬದಲಾಗಲಿದೆ. ನೀವು ಅನೇಕ ಹೊಸ ಉದ್ಯೋಗ ಅವಕಾಶಗಳನ್ನು ಪಡೆಯುತ್ತೀರಿ. ಉದ್ಯೋಗದಲ್ಲಿ ಬದಲಾವಣೆಗೆ ಈ ಸಮಯ ಶುಭವಾಗಿರುತ್ತದೆ. ಉತ್ತಮ ಉದ್ಯೋಗದ ಅವಕಾಶಗಳು ಎಲ್ಲಿಂದಲೋ ಬರಬಹುದು. ಜನರು ನಿಮ್ಮ ಕೆಲಸವನ್ನು ಮೆಚ್ಚುತ್ತಾರೆ. ಕಚೇರಿಯಲ್ಲಿ ನೀವು ಹಿರಿಯ ಅಧಿಕಾರಿಗಳಿಂದ ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತೀರಿ. ಬಡ್ತಿ ಅಥವಾ ವೇತನ ಹೆಚ್ಚಳದ ಸೂಚನೆಗಳಿವೆ. ಈ ಹೊಸ ವರ್ಷವು ಮೇಷ ರಾಶಿಯಲ್ಲಿ ಜನಿಸಿದವರಿಗೆ ಸರಾಸರಿಯಿಂದ ಉತ್ತಮ ವರ್ಷವಾಗಿರುತ್ತದೆ. ಕೆಲವು ಸವಾಲುಗಳು ಮತ್ತು ಅಡೆತಡೆಗಳು ಇರಬಹುದು, ಆದರೆ ಬೆಳವಣಿಗೆ ಮತ್ತು ಯಶಸ್ಸಿಗೆ ಅವಕಾಶಗಳಿವೆ. ಮೇಷ ರಾಶಿಯವರಿಗೆ ಈ ವರ್ಷ ಖರ್ಚು ಹೆಚ್ಚಾಗಿರುತ್ತವೆ ಮತ್ತು ಗಳಿಕೆ ಉತ್ತಮವಾಗಿರುತ್ತವೆ. ಮೇಷ ರಾಶಿಯವರಿಗೆ ಈ ವರ್ಷ ನಿಮ್ಮ ಸಂಗಾತಿಯೊಂದಿಗಿನ ಜೀವನವು ಸಂತೋಷಕರವಾಗಿರುತ್ತದಂತೆ. ಅದರಂತೆ ಸಮಾಜದಲ್ಲಿ ವೃಷಭ ರಾಶಿಯವರ ಗೌರವ ಹೆಚ್ಚಾಗುತ್ತದೆ. ನಿಮ್ಮ ಆರ್ಥಿಕ ಸ್ಥಿತಿ ಮೊದಲಿಗಿಂತ ಬಲವಾಗಿರುತ್ತವೆ. ಯಾವುದೇ ಹಳೆಯ ಹೂಡಿಕೆಯಿಂದ ನೀವು ಲಾಭವನ್ನ ಪಡೆಯುತ್ತೀರಿ. ಈ ರಾಶಿಯ ಜನರು ಹಳೆಯ ಸಾಲದಿಂದ ಮುಕ್ತಿಯನ್ನ ಹೊಂದುತ್ತಾರೆ. ಉದ್ಯಮಿಗಳಿಗೆ ಲಾಭವಾಗಲಿದೆ. ನೀವು ಕೆಲಸದಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ಈ ಹೊಸ ವರ್ಷದಲ್ಲಿ ವೃಷಭ ರಾಶಿಯಲ್ಲಿ ಜನಿಸಿದ ಜನರು ತಮ್ಮ ಬಲವಾದ ಇಚ್ಛಾಶಕ್ತಿ, ದೃಢ ನಿಶ್ಚಯ ಮತ್ತು ಜೀವನದ ಪ್ರಾಯೋಗಿಕ ವಿಧಾನಕ್ಕೆ ಹೆಸರುವಾಸಿಯಾಗಲಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಈ ರಾಶಿಯಲ್ಲಿ ಜನಿಸಿದವರು ತಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಕೆಲವು ಏರಿಳಿತಗಳನ್ನು ಅನುಭವಿಸಬಹುದು. ವೃಷಭ ರಾಶಿಯಲ್ಲಿ ಜನಿಸಿದ ಜನರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವರ್ಷವು ಇವರ ಸಂಬಂಧಗಳಲ್ಲಿ ಕೆಲವು ಬದಲಾವಣೆಗಳು ಆಗಬಹುದು. ಮದುವೆ ಯೋಗ ಚೂರು ಕಡಿಮೆ ಇದೆ. ಇನ್ನು ಮಿಥುನ ರಾಶಿ. ಶನಿಯು ಅದೃಷ್ಟದ ಮನೆಯಲ್ಲಿ ಅಧಿಪತಿಯಾಗಿದ್ದು, ರಾಹು ಹತ್ತನೇ ಮನೆಯಲ್ಲಿದ್ದು, ಈ ತಿಂಗಳ ಅಂತ್ಯದಲ್ಲಿ ಗುರುವು ವ್ಯಯದಲ್ಲಿ ಪ್ರಯಾಣಿಸುವುದರಿಂದ ಹೆಚ್ಚಾಗಿ ಮಿಶ್ರ ಫಲಿತಾಂಶಗಳನ್ನು ಅನುಭವಿಸುವ ಸಾಧ್ಯತೆ ಇದೆ. ವಿದೇಶಿ ಉದ್ಯೋಗಕ್ಕಾಗಿ ಪ್ರಯತ್ನಿಸುತ್ತಿರುವವರು ತಮ್ಮ ಪ್ರಯತ್ನಗಳಲ್ಲಿ ಯಶಸ್ವಿಯಾಗುತ್ತಾರೆ. ನಾಲ್ಕನೇ ಮನೆಯಲ್ಲಿ ಕೇತು ಸಂಚಾರ ಮಾಡುವುದರಿಂದ ಕೌಟುಂಬಿಕ ಸಮಸ್ಯೆ, ಮನೆ ಮತ್ತು ವಾಹನ ಸಮಸ್ಯೆಗಳು ಎದುರಾಗಬಹುದು. ಎಂಟನೇ ಮನೆಯಲ್ಲಿ ಶನಿ, ಭಾಗ್ಯ ಸ್ಥಾನದಲ್ಲಿ ರಾಹು, ಲಾಭ ಸ್ಥಾನದಲ್ಲಿ ಗುರು ಸಂಚಾರ ವರ್ಷವಿಡೀ ಮಿಶ್ರ ಫಲ ನೀಡಲಿದೆ. ಅಷ್ಟಮ ಶನಿಯಿಂದಾಗಿ ಹೆಚ್ಚಿನ ಕೆಲಸದ ಒತ್ತಡ, ಪ್ರಯತ್ನಗಳಲ್ಲಿ ಅಡೆತಡೆಗಳು ಮತ್ತು ಸಣ್ಣ ಕಾಯಿಲೆಗಳು ಕಂಡುಬರುತ್ತವೆ. ಆದಾಗ್ಯೂ ಗುರುಗ್ರಹವು ಲಾಭದಾಯಕ ಸ್ಥಾನದಲ್ಲಿ ಇರುವುದರಿಂದ ಅನೇಕ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಯಾವುದೇ ಪ್ರಯತ್ನವೂ ಯಶಸ್ವಿಯಾಗುತ್ತದೆ. ನಿರುದ್ಯೋಗಿಗಳಿಗೆ ಮಾತ್ರವಲ್ಲ, ಉದ್ಯೋಗ ಬದಲಾಯಿಸಲು ಬಯಸುವ ಉದ್ಯೋಗಿಗಳಿಗೂ ಕೂಡ ಉತ್ತಮ ಅವಕಾಶಗಳು ಸಿಗುತ್ತವೆ. ಇನ್ನು ಸಿಂಹರಾಶಿ, ಸಪ್ತಮದಲ್ಲಿ ಶನಿ, ಎಂಟರಲ್ಲಿ ರಾಹು, ದಶಮದಲ್ಲಿ ಗುರುಗಳ ಸಂಚಾರವು ಏಪ್ರಿಲ್ ಮೂವತ್ತರ ನಂತರ ಹೆಚ್ಚು ಋಣಾತ್ಮಕ ಪರಿಣಾಮಗಳನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ವೃತ್ತಿ, ಉದ್ಯೋಗ ಮತ್ತು ವ್ಯಾಪಾರ ನಿರೀಕ್ಷಿತ ಮಟ್ಟದಲ್ಲಿ ಇರುವುದಿಲ್ಲ. ಉದ್ಯೋಗದಲ್ಲಿ ಕೆಲಸ ಹೊರೆ ಅಧಿಕವಾಗುತ್ತದೆ. ವೃತ್ತಿಗಳು ಮತ್ತು ವ್ಯವಹಾರಗಳಲ್ಲಿ ಹೆಚ್ಚಿನ ಪ್ರಯತ್ನವು ಕಡಿಮೆ ಫಲಿತಾಂಶವನ್ನು ನೀಡುತ್ತವೆ. ಸಪ್ತಮ ಶನಿಯ ಕಾರಣ ಕೆಲವು ಪ್ರಮುಖ ವ್ಯವಹಾರಗಳು ಮತ್ತು ಪ್ರಯತ್ನಗಳು ಸ್ವಲ್ಪ ಕಷ್ಟದಿಂದ ಧನಾತ್ಮಕವಾಗಿರುತ್ತವೆ. ಒಟ್ಟಿನಲ್ಲಿ ಈ ಎಲ್ಲಾ ರಾಶಿಗಳಿಗೆ ಯುಗಾದಿ ಹಬ್ಬದ ಯೋಗ ಸಿಕ್ಕಂತೆ ಆಗಿದೆ. ಎಲ್ಲರಿಗೂ ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.